ನಮಸ್ಕಾರ ಎಲ್ರಿಗೂ. ನಾನೀಗ ಶಾಕಾಂಬರಿ ನಗರ, ಜೆ ಪಿ ನಗರ ಒಂದನೇ ಹಂತ ಇಲ್ಲಿ ನಿಂತ್ಕೊಂಡಿದ್ದೀನಿ.
ಬೆಂಗಳೂರನ್ನು ಎಷ್ಟೇ ಕ್ಲೀನ್ ಸಿಟಿಯನ್ನಾಗಿ ಮಾಡಲು ಪ್ರಯತ್ನಿಸಿದ್ರೂ ಕ್ಲೀನ್ ಆಗ್ತಿಲ್ಲ. ಅದಕ್ಕೆ ಮೇನ್ ರೀಸನ್ ಜನ ಎಲ್ಲಂದರಲ್ಲಿ ಕಸ ಹಾಕೋ ಚಾಳಿ ಬಿಡ್ತಿಲ್ಲ. ನಗರದಲ್ಲಿ ಕಸ ವಿಲೇವಾರಿ ಮಾಡಲು ಎಷ್ಟೇ ಕ್ರಮ ತೆಗೆದುಕೊಂಡ್ರೂ ಜನ ಕಸ ಎಸೆಯೋದನ್ನ ಮಾತ್ರ ಬಿಡಲ್ಲ. ಕಸ ಹಾಕುವುದನ್ನ ತಡೆಯೋದು ಬಿಬಿಎಂಪಿಗೆ ಒಂದು ದೊಡ್ಡ ಸವಾಲಾಗಿದೆ. ಇನ್ನು ನಟ ಅನಿರುದ್ಧ್ ರವರು ಬೆಂಗಳೂರಿನ ಪ್ರಮುಖ ನಗರ ಜೆಪಿ ನಗರದಲ್ಲಿ ಸ್ವಚ್ಛತೆಯ ಜಾಗೃತಿ ಮೂಡಿಸಿದ್ದಾರೆ.
ನಮಸ್ಕಾರ ಎಲ್ರಿಗೂ. ನಾನೀಗ ಶಾಕಾಂಬರಿ ನಗರ, ಜೆ ಪಿ ನಗರ ಒಂದನೇ ಹಂತ ಇಲ್ಲಿ ನಿಂತ್ಕೊಂಡಿದ್ದೀನಿ.
ದಂಡ ಹಾಕಿದ್ರೂ ಜನ ಬದಲಾಗಲಿಲ್ಲ. ಮನೆ ಮುಂದೆ ಕಸ ಹಾಕಿದ್ರೂ ಭಯ ಬಂದಿಲ್ಲ. ರಸ್ತೆ ರಸ್ತೆಯಲ್ಲಿ ಕಸ ಎಸೆದು ನಮ್ಮ ನಗರದ ಸೌಂದರ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಅಧಿಕಾರಿಗಳು, ಸಿಬ್ಬಂದಿಗಳು don't care ಅನ್ನೋ ಮನೋಭಾವ ತೋರ್ತಿದ್ದಾರೆ. ಆದ್ರೆ ಈ ನಗರ ನಮ್ಮದು, ಈ ರಸ್ತೆ ನಮ್ಮದು, ಈ ಊರು ನಮ್ಮದು ಎಂದು ಸಾಮಾಜಿಕ ಕಳಕಳಿಯನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ಜೆಪಿ ನಗರದ ಒಂದನೇ ಹಂತದಲ್ಲಿ ರಿಯಾಲಿಟಿ ಚೆಕ್ ಮಾಡಿದ್ದಾರೆ. ಶಾಕಾಂಬರಿ ನಗರದ ಮುಖ್ಯ ರಸ್ತೆಯಲ್ಲಿ ಕಸದ ರಾಶಿ, ಇಡೀ ರಸ್ತೆ ಉದ್ದಕ್ಕೂ ಕಡ್ಡಿ, ಕವರ್, ಪ್ಲಾಸ್ಟಿಕ್ ಎಸೆದಿರುವ ಜನ, ಪಾದಚಾರಿಗಳು ಹೇಗೆ ಓಡಾಡೋದು, ಮಕ್ಕಳಿಗೆ ಯಾವ ರೀತಿಯಾಗಿ ಸುರಕ್ಷತೆ ನೀಡಲಾಗ್ತಾ ಇದೆ, ನಮ್ಮ ನಾಡು, ನಮ್ಮ ಊರು, ನಮ್ಮ ರೋಡು ಇವುಗಳನ್ನು ಸ್ವಚ್ಛವಾಗಿಡುವುದು ನಮ್ಮ ಕರ್ತವ್ಯ. ಕಸವನ್ನು ಸರಿಯಾದ ಜಾಗದಲ್ಲಿ ಹಾಕೋದು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡೋದು ಮತ್ತು ಸ್ವಚ್ಛತೆಗೆ ಸಹಕರಿಸೋದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ನಾನು ನಟ ಅನಿರುದ್ಧ್ ನಿಮ್ಮೆಲ್ಲರಿಗೂ ಒಂದು ಸಂದೇಶ ಕೊಡ್ತಾ ಇದ್ದೇನೆ. ಸ್ವಚ್ಛತೆ ಕೇವಲ ಸರ್ಕಾರದ ಕೆಲಸ ಅಲ್ಲ, ಅದು ನಮ್ಮೆಲ್ಲರ ಹೊಣೆಗಾರಿಕೆ. ನಾವು ಬದಲಾದರೆ ಮಾತ್ರ ನಮ್ಮ ಬೆಂಗಳೂರು ಬದಲಾಗುತ್ತದೆ. ಹಾಗಾಗಿ ಕಸ ಹಾಕಬೇಡಿ, ನಗರವನ್ನು ಕಾಪಾಡಿ, ಇದು ನಮ್ಮೆಲ್ಲರ ಜವಾಬ್ದಾರಿ, ನಮ್ಮೆಲ್ಲರ ಹೆಮ್ಮೆ ಎಂದು ಮನವಿ ಮಾಡಿದ್ದಾರೆ. ಒಟ್ಟಾರೆ ನಗರದ ಜನರು ಎಲ್ಲೆಂದರಲ್ಲಿ ಕಸ ಹಾಕೋದು ಬಿಟ್ಟು ಕಸದ ಗಾಡಿಗೆ ಹಾಕಿ ಸ್ವಚ್ಛತೆಯನ್ನ ಕಾಪಾಡಬೇಕು. ಕಸ ವಿಲೇವಾರಿ ಸಮಸ್ಯೆ ಸ್ವಚ್ಛತೆಗೆ ಒಂದು ದೊಡ್ಡ ಸವಾಲಾಗಿದೆ ಎಂದು ತಿಳಿಸಿದ್ದಾರೆ.
ನಮಸ್ಕಾರ ಎಲ್ರಿಗೂ. ನಾನೀಗ ಶಾಕಾಂಬರಿ ನಗರ, ಜೆ ಪಿ ನಗರ ಒಂದನೇ ಹಂತ ಇಲ್ಲಿ ನಿಂತ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನ ಗಮನಿಸಿ. ಹಾಗೆ ಇಲ್ಲೂ ಬನ್ನಿ. ನಾನು ನಮ್ಮ ಸ್ಥಳೀಯರಲ್ಲಿ, ಅಧಿಕಾರಿಗಳಲ್ಲಿ, ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇದರತ್ತ ಗಮನ ಹರಿಸಿ. ಇದು ನಮ್ಮ ಬಡಾವಣೆ, ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ. ಆದಷ್ಟು ಸ್ವಚ್ಛವಾಗಿಟ್ಕೊಳ್ಳೋಣ. ನಮ್ಮ ಮುಂದಿನ ಪೀಳಿಗೆಗೆ, ಬೇರೆ ದೇಶಗಳಿಗೆ ಮಾದರಿಯಾಗೋಣ. ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.